ಸೊ ಅಸ್ಸಲಾಮು ಅಲೈಕುಮ್, ನಮಸ್ಕಾರ ಕರ್ನಾಟಕ. ಇವತ್ತು ವೆಡ್ನೆಸ್ಡೇ. ಸೊ ಫುಲ್ ಇವಾಗ ಮತ್ತೆ ನಾರ್ಮಲ್ ಅಟೈರಲ್ಲಿ ಇದ್ದೀನಿ. ಅಟೈರ್ ಅಂದರೆ ಕ್ಲೋತಿಂಗಲ್ಲಿ. ಇಷ್ಟು ದಿವಸ Monday Tuesday N C C ಇತ್ತು. ಎನ್ ಸಿ ಸಿ ವ್ಲಾಗ್ ಏನಂತಕ್ಕಂದರೆ ತೆಗ್ದಿಲ್ಲ. ಒಂದೇ ರೀಸನ್ ಐತೆ, ಏನು ಗೊತ್ತಾ? ಎನ್ ಸಿ ಸಿದು ಯೂನಿಫಾರ್ಮು ಆನ್ಲೈನ್ ಪೋಸ್ಟ್ ಮಾಡಬಾರ್ದು ಅಂತ ಹೇಳಿದ್ರು ಅವರು. ಸ್ಟ್ರಿಕ್ಟ್ ಪನಿಷ್ಮೆಂಟ್ ಸಿಗುತ್ತೆ, ಮತ್ತು ಎನ್ ಸಿ ಸಿ ಸೀನಿಯರ್ ಯಾರಾದರೂ ನೋಡಿದ್ರೆ ಕಷ್ಟ ಆಗಿಬಿಡುತ್ತಂತ. ಸೊ ನೋಡಬೇಕು, ಅದಕ್ಕೂ ಒಂದು ಆಲ್ಟರ್ನೇಟಿವ್ ಹುಡುಕ್ತೀನಿ ಸ್ವಲ್ಪ ದಿವಸ. ಆ್ಯಂಡ್ ಯಾ, ಇವತ್ತು ಏನೇನಾಗುತ್ತೆ ಫುಲ್ಲು ವ್ಲಾಗಲ್ಲಿ ಹಾಕ್ತೀನಿ. ಸೊ ವ್ಲಾಗಲ್ಲಿ ಎಂಡ್ ತನಕ ಇರ್ರಿ, ಏನೂ ಆಗ್ಬೋದು ಎಂಡಲ್ಲಿ. ವ್ಲಾಗ್ ಅಂದರೆ ಗೊತ್ತಲ್ಲ ಹೆಂಗಿರುತ್ತಂತ, ಎಂಡಲ್ಲಿ ಏನೂ ಆಗ್ಬೋದು, ಏನಾದರೂ ಒಂದು. ಸೊ ಫಸ್ಟ್ ವೀಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಡಿ. ಸ್ಟಾರ್ಟ್ ಮಾಡೋಣ ವ್ಲಾಗ್. ಸೊ ಇವಾಗ ಟೈಮು ಏಯ್ಟ್ ಫಿಫ್ಟೀನ್ ಆಗ್ತೈತೆ. ಇವಾಗ ಫುಲ್ಲು ರೆಡಿ ಆಗಿಬಿಟ್ಟಿದ್ದೀನಿ ಏಯ್ಟ್ ಫಿಫ್ಟೀನ್ಗೆ, ಏಯ್ಟ್ ಥರ್ಟಿಗೂ ಅಲ್ಲ, ಏಯ್ಟ್ ಫಿಫ್ಟೀನ್ಗೆ. ಇವಾಗ ಆಚೆ ಹೋಗ್ತೀನಿ ಊಟ ತಿಂದ್ಬಿಟ್ಟು. ಸೊ ಫ್ರೆಂಡ್ಸ್, ನಮ್ಮಮ್ಮ ಬಿಸಿಬೇಳೆ ಬಾತ್ ಮಾಡಿದ್ದಾರೆ. ಅದು ಬೇರೆ ಚಿಕನ್ ಚಿಕನ್ ಹಾಕಿ ಮಾಡೋದು. ಸೊ ನೋಡ್ಬೋದು. ಸೊ ಸ್ವಲ್ಪ ಜನ ನಾನ್ ವೆಜ್ ಇರ್ತಾರೆ, ಸಾರಿ ಅವರಿಗೆ ವೀಡಿಯೋ ಹಾಕಿದ್ದಕ್ಕೆ. ಸೊ ಯಾ, ನಾನು ನಾನ್ ವೆಜ್ಜೇ, ಸಾರಿ ವೆಜಿಟೇರಿಯನ್ ಅವ್ರಿಗೆ ವೀಡಿಯೋ ಹಾಕಿದ್ದೀನಿ, ಸಾರಿ.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ನಮ್ಮಪ್ಪ ಕಾಲೇಜಿಗೆ ಬಿಡ್ತಿದ್ದಾರೆ ಇವಾಗ. ಸೊ ಫುಲ್ ಎಕ್ಸೈಟೆಡ್. ಇವತ್ತು ಫುಲ್ ಟೈಮಲ್ಲಿ ಇದ್ದೀನಿ ನಾನು. ಫುಲ್ ಟೈಮ್ ಅಂದರೆ ಟೈಮು ಎಷ್ಟು, ಏಯ್ಟ್ ಫಾರ್ಟಿ ಆಗ್ತೈತಿ. ಏಯ್ಟ್ ಫಾರ್ಟಿ ಫೈವ್ಗೋ ಫಿಫ್ಟಿಗೋ ಅವರು ಗೇಟ್ ಕ್ಲೋಸ್ ಮಾಡೋದು. ಜಾಸ್ತಿ ದಿವಸ ಆಯಿತು ಬ್ಯಾಕ್ ಗೇಟಿಂದ ಒಳಗಡೆ ಹೋಗಿ, ನಿಜ ಜಾಸ್ತಿ ದಿವಸ ಆಯಿತು. I think one month ಐತೇನೋ. So friends, ಇವಾಗ ಹಾಂ ಹಾಂ ಅದು ಟೇಪ್ ಹಾಕಿರೋದು.
white full black ಆಯ್ತಾ? ಬ್ಲ್ಯಾಕ್ ಆಯ್ತಾ ಅದು?
ಸೊ ಫ್ರೆಂಡ್ಸ್, ಇವಾಗ ಮ್ಯಾಮ್ ಪ್ರೆಸೆಂಟೇಷನ್ ಮಾಡ್ಸೋಕ್ಕೆ ತ್ರೀ ಜೀರೋ ಟೂ ಕರೆಸಿದ್ದಾರೆ.
ಹಾಯ್ ಗಾಯ್ಸ್, ನಿಮ್ದು ಚಾನಲ್ ಹೆಸರೇನು?
वाह क्या सीन है।
Hello B B A vlogs.
Hello B B M vlogs, yes, Ayush here. Today presentation here.
So friends, ಇವಾಗ ಫಸ್ಟ್ ಪೀರಿಯಡ್ ಆಯಿತು, ಶರೀನ್ ಮ್ಯಾಮ್ ಪೀರಿಯಡ್. ಇವಾಗ ಎಮ್ ಡಿ ಮ್ಯಾಮ್ ತಗೊತಿದ್ದಾರೆ ಕ್ಲಾಸು. ಅಲ್ಲೇ ಅಲ್ಲಿ ಡಿಜಿಟಲ್ ಟಿ ವಿ ಐತಂತ ಒಂದು ಮೂವಿ ತೋರಿಸ್ತಾರಂದ್ರು, ರಿಲೇಟೆಡ್ ಟಾಪಿಕ್ಕೆ ಟಾಪಿಕ್ ರಿಲೇಟೆಡ್. ಸೊ ಯಾ, ನಾನಿಲ್ಲಿ ವಾಶ್ರೂಮ್ ಅಂತ ಕೆಳಗಡೆ ಬಂದಿದ್ದೀನಿ, ವಾಶ್ರೂಮ್ಗೆ ಹೋಗಿ ಹೋಗೋಣ ಅಂತ.
ನಮ್ಮ ಕ್ಲಾಸ್ ರೂಮ್ ಇರೋದು ಸೆಕೆಂಡ್ ಫ್ಲೋರಲ್ಲಿ, ಆದರೆ ಅದು ಸ್ಮಾರ್ಟ್ ಟಿ ವಿ ಇರೋದು ಥರ್ಡ್ ಫ್ಲೋರಲ್ಲಿ. ಸೊ ಥರ್ಡ್ ಫ್ಲೋರಲ್ಲಿ ಬಾಯ್ಸ್ ವಾಶ್ರೂಮ್ ಇಲ್ಲ. ಸೊ ಅಲ್ಲಿ ಹೋಗಲ್ಲ, ಅಲ್ಲಿ ಒಳಗಡೆ ಹೋಗಲ್ಲ, ಇಲ್ಲಿ ತನಕ ವೀಡಿಯೋ.
ಯಾವ ಇವು ಇವೆಲ್ಲ?
ಸೊ ಫ್ರೆಂಡ್ಸ್, ಸ್ವಲ್ಪ ವೈಫೈ ಪ್ರಾಬ್ಲಮ್ ಆಯ್ತಂತುಗೆ ಡಿಸ್ಟರ್ಬೆನ್ಸ್ ಆಯಿತು. ಮೂವಿ ನಡೀತಿತ್ತು, ಮ್ಯಾಕ್ಡೊನಾಲ್ಡ್ಸ್ದು ಕಂಪನಿ ಹೆಂಗೆ ಸ್ಟಾರ್ಟ್ ಆಯ್ತಂತ, ಅದೇ ಮ್ಯಾಕ್ಡೊನಾಲ್ಡ್ಸ್ ಅದ್ರ ಬಗ್ಗೆನೇ. ಸೊ ಫ್ರೆಂಡ್ಸ್, ಇವಾಗ ಆಗೋಯ್ತು ಕ್ಲಾಸು. ಇವಾಗ next Q A B class. Q A B ಕ್ಲಾಸಿಗೆ ನಮ್ಮ ಕ್ಲಾಸ್ಗೆ ಹೋಗ್ತಿದ್ದೀವಿ. ಅಂದರೆ ಅದೇ ಕ್ಯೂ ಎ ಬಿ ಸಬ್ಜೆಕ್ಟ್ಗೆ ನಮ್ಮ ಕ್ಲಾಸ್ಗೆ ಹೋಗ್ತಿದ್ದೀವಿ. ಸೆಕೆಂಡ್ ಹೇಳು ಹೇಳು
Hi guys, welcome to channel.
Channel ಅಷ್ಟೇ. ಸೊ ಫ್ರೆಂಡ್ಸ್ ಇವಾಗ ಹ್ಞೂ ಸೊ ಫ್ರೆಂಡ್ಸ್ ಇವಾಗ ಸೆಮಿನಾರ್ ಹಾಲಿಗೆ ಕರೆದಿದ್ದಾರೆ ಎಲ್ಲರಿಗೂ. ಕ್ಯೂ ಎ ಬಿ ಕ್ಲಾಸು ನೋಡೋಣ, Q A B sir class. Friends, ಇಲ್ಲಿ ಏನೋ ನೈ ನ್ಯಾಷನಲ್ ಸೈಬರ್ ಸೆಕ್ಯೂರಿಟಿ ಅಂತ ಕಟ್ಸಿದ್ದಾರೆ. Q A B class miss ಆಯಿತು ನೋಡಿ, cyber national cyber security. So ಅದಕ್ಕೆ ಇಲ್ಲಿ ಬಂದಿದ್ದೀವಿ. ಸೊ ಫ್ರೆಂಡ್ಸ್, ಇಲ್ಲಿ ಅವರು ಪ್ರೆ ಮಾಡ್ತಿದ್ರು ಪ್ರೆಸೆಂಟು, ಆದರೆ ನೆಟ್ ಲೈಕ್ ಎಲೆಕ್ಟ್ರಿಸಿಟಿ ಹೋಯಿತು.
Through several proxies. It's really difficult to pinpoint. The F B I have been notified and they're on their way. But time is of the essence. If we don't pay soon, they're threatening to permanently delete the data.
What about the backups? We have this stuff backed up the wazoo.
So friends, ಒಂದು ಚಿಕ್ಕದು ಎಕ್ಸಿಬಿಷನ್ ಐತಂತೆ, ಅದನ್ನು ನೋಡಿ ಆಮೇಲೆ ಕ್ಲಾಸ್ಗೆ ಹೋಗ್ಬೇಕಂತೆ. ಸೊ ಫ್ರೆಂಡ್ಸ್, ಇವಾಗ ಕ್ಲಾಸ್ ರೂಮ್ ಹತ್ರ ಬಂದಿದ್ದೀವಿ, ಸ್ವಲ್ಪ ಹೊತ್ತಾದ್ಮೇಲೆ ಹೋಗಬೇಕು. ಇದು ಎಕ್ಸಿಬಿಷನ್ ಐತೆ ಚಿಕ್ಕದು, ಹೋಗೋಣ, ಮಸ್ತಾಗಿರುತ್ತೆ. ಸೊ ಏನು
कितने तेजस्वी लोग हैं हमारे पास, कितने शानदार विचार रखते हैं जी, और कुछ लोग मनोरंजन भी करवाते हैं।
Hi guys, ನಮಸ್ಕಾರ. Welcome to my Javed vlog. Javed ಹೆಂಗಿದ್ದೀರಾ ಎಲ್ಲರೂ? ನಾವು ಇವಾಗ
ಹಾ, ಜಾಸ್ತಿ ದಿವಸ ಆಯ್ತು ವ್ಲಾಗ್ ಆಗಿ, ಅದು ಬೇರೆ.
ತಿಂದ್ರ ಎಲ್ಲರೂ? ಏನಾಯ್ತು ಸಮಾಚಾರ?
ಹಾ, ಎಲ್ಲ ಕಮೆಂಟಲ್ಲಿ ಹಾಕಿ ಫ್ರೆಂಡ್ಸ್.
ಧೀರಜ್ ನೋಡಿ guys, is Dheeraj and is Furqan Furqan Furqan.
ಒಯ್ Dixit.
Hi guys, please like and share.
Subscribe. Subscribe.
Subscribe. Subscribe. Circle wise. Circle wise.
No, no, subscribe, subscribe the channel. And don't And don't forget to click the bell icon.
Subscribe the challenge. Love you all.
Yes, yes. Don't forget.
Friends, ಇವಾಗ ಕಾಲೇಜ್ ಮುಗೀತು. ಇವಾಗ ಒಂದು ಪ್ರ್ಯಾಂಕ್ ಆಗ್ತೈತೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಅವನ ಫೋನ್ನ ಬಚ್ಚಿಗ್ಬಿಟ್ಟಿದೀವಿ, ಅವನ ಫೋನ್ನ. ನೋಡಿ ಇವಾಗ ಏನು ಮಾಡ prank. Dheeraj, why where is your phone? You don't know? Furqan Furqan ಹತ್ರ ಐತೆ ಫೋನು, ಗೊತ್ತೇ ಇಲ್ಲ ಅವನ್ನ. ಹೇಳು ಏನಾದ್ರು.
वाह क्या सीन है।
Hey, who has your phone? Hey, who has your phone? Friends, ಧನುಷ್ನ target ಮಾಡಿದ್ದಾನೆ. ಧನುಷ್ನ ನೋಡೋಣ. ಏ ಎಲ್ಲಿ? ಏ ವೇರ್ is Dhanush? ಇವನು ಏನೋ ಲೆಟರು ಬರೀತಿದ್ದಾನೆ ಪಾಸ್ಪೋರ್ಟಿಗೆ. ಟೆಂತ್ ಒರಿಜಿನಲ್ ಮಾರ್ಕ್ಸ್ ಕಾರ್ಡಾ?
ಯಾವ ಇವು ಇವೆಲ್ಲ ಇಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
Furqan, I Dheeraj, who has who has your phone? ಇಲ್ಲೇ ಡೌಟ್ ಆಯ ಗೊತ್ತಾಗ್ತೈತೆ. ಎಡಿಟಿಂಗ್, ಸಾರಿ, ಬ್ಲಾಗು ಫೋನ್ ಅವಂದು. ಸೊ ಇವನ ಹತ್ರನೇ ಐತೆ ಫೋನು. ನೋಡೋಣ ಅವನು ಏನೊಂದು ಏನು ಮಾಡ್ತಾನ ಅವನು.
ಲೇ ಸಂಜಯ್.
Sorry, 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 sorry.
ಓಯ್, ಸಿಕ್ಕಾಕೊಂಡ. ಕಾಲೇಜ್ ಡೇ ಎಲ್ಲ ಆಗೋಯ್ತು ನೋಡಿ. ಫುಲ್ಲು ಫುಲ್ಲು ಖಾಲಿ ಆಗ್ಬಿಟ್ಟಿದೆ. ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿ ಹೋಗೋಣ ಅಂತ ಮನೆಗೆ.
ಸೊ ಫ್ರೆಂಡ್ಸ್, ಇವತ್ತು ನಾನು ಗಾಡಿ ತಂದಿಲ್ಲ. ಬೆಳಗ್ಗೆ ಗೊತ್ತು, ನಾನು ನಮ್ಮಪ್ಪ ಜೊತೆ ಬಂದಿದ್ದು. ಸೊ ಇವಾಗ ನಮ್ಮಪ್ಪನ ಕಾಲ್ ಮಾಡಿದೆ, ನನ್ನ ತಮ್ಮ ಬರ್ತಿದ್ದಾನಂತೆ, ಅದಕ್ಕೆ ಬ್ಯಾಕ್ ಗೇಟಿಂದ ಹೋಗ್ತಿದ್ದೀನಿ ವೆಯ್ಟ್ ಮಾಡೋಕ್ಕೆ. ಫ್ರೆಂಡ್ಸ್, ಇವಾಗ ಬಿಟ್ಬಿಟ್ಟಿದ್ದಾರೆ ಕಾಲೇಜು. ಈಗ ನನ್ನ ಮಗ ಬಂದಿದ್ದಾನೆ, ಒಂದು ನಿಮಿಷ ತೋರಿಸ್ತೀನಿ ಇಲ್ಲಿ. ಹಾಂ, ಸಾಕು ಬಿಡು, ತೋರಿಸಿದ್ದು. ಓಡಿಸ್ತಿರೋದು ನೋಡಿ ಫ್ರೆಂಡ್ಸ್, ಗಾಡಿನ ಕಲ್ತ್ಕೊಂಡ್ಬಿಟ್ಟಿದ ನೋಡ್ಸೋದು. ರೇಸ್ ಕರೆ ಸಚ್ಚ ಖಂಚ್ಲೆ ತುಮ್ ಗಾಡಿ ಅಬ್ಬಿಜ್ ಬೋಲೆ ಅವ್ನು ರೊಕ್ಕೋ. ಸ್ಟ್ರಿಕ್ಟ್ ಇರಬೇಕು ಫ್ರೆಂಡ್ಸ್, ಸ್ವಲ್ಪ ಕಮೆಂಟ್ ಮಾಡಿ ಸ್ಟ್ರಿಕ್ಟ್ ಇದೀನಾ ಇಲ್ವೋ. ನನ್ನ ಮುಖಕ್ಕೆ ಸ್ಟ್ರಿಕ್ಟ್. ನೋಡಿರ್ತೀರಾ ಇವತ್ತು ಕಾಲೇಜಲ್ಲಿ ಹೆಂಗೈತಂತ, ಮಸ್ತ್ ಮಜಾ ಬಂತು. ಸೊ ಇವಾಗ ನಾನು ಸ್ವಲ್ಪ ಅಪ್ಡೇಟ್ ಆಗೋಣ ಅಂತ ಇದ್ದೀನಿ, ಅದಕ್ಕೆ ಲಾಸ್ಟ್ ವೀಡಿಯೋದಲ್ಲಿ ಮೀಮ್ಸು ಅದೆಲ್ಲ ಹಾಕಿದ್ದೀನಿ. ಸೊ ಇನ್ನೊಂದು ಸತಿ ಈ ಸತಿ ಎಲ್ಲ ಡೈಲಿ ಹಾಕ್ತೀನಿ ವ್ಲಾಗ್ಸು. ವ್ಲಾಗ್ಸ್ ಹಾಕೋದಂತೂ ಬಿಡಲ್ಲ, ರೆಗ್ಯುಲರ್ ಹಾಕ್ತೀನಿ. ಸೊ ನೀವು ಸ್ವಲ್ಪ ಸಪೋರ್ಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಜಲ್ದಿ ಚಲ್ರೇ ಜಾ ಟೈಮ್ ಆಯ್ತು ದಿವಾನೆ. ಸೊ ನೀವು ಸ್ವಲ್ಪ ಸೊ ನೀವು ಸ್ವಲ್ಪ ಸಪೋರ್ಟ್ ಮಾಡಿ, ಚಾನಲ್ನ ಬೇರೆ ಫ್ರೆಂಡ್ಸ್ಗೂ ಸಜೆಸ್ಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್. ಸ್ವಲ್ಪ ಫ್ರೆಂಡ್ಶಿಪ್ಪು ಜಾಸ್ತಿ ಆಗುತ್ತೆ. ಸೊ ಯಾರು ಪ್ಲೀಸ್ ಹೆಲ್ಪ್ ಮಾಡಿಬಿಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿಬಿಡಿ, ಸಾಕು ಫ್ರೆಂಡ್ಸ್, ಇಷ್ಟೇ ಸಾಕು. Subscribe, like, share. ಒಬ್ಬರು ಒಂದು ಶೇರ್ ಮಾಡು ಮಾಡಿ ಅವರು ನೋಡಿದ್ರು ಎಷ್ಟು ವ್ಯೂಸ್ ಬರ್ಬೋದು ನೀವೇ ನೋಡಿ ಫ್ರೆಂಡ್ಸ್, ಪ್ಲೀಸ್. ಜಾಸ್ತಿ ದಿನದಿಂದ ವ್ಲಾಗ್ಸು ಬರ್ತೈತೆ, ಜಾಸ್ತಿ ಜನ ನೋಡ್ತಿದ್ದಾರೆ. ನೋಡೋರ್ನ ಡೈಲಿ ವ್ಯೂವರ್ಸ್ನ thank you ಅಂತೀನಿ ನನ್ನ ವ್ಲಾಗ್ನ ನೋಡೋಕ್ಕೆ. Thank you daily viewers, literally thank you. Support ಮಾಡ್ತಿರೋದಂದ್ರೆ daily viewers, like viewers subscribe ಮಾಡೋರು. ಸೊ ಇನ್ನೂ ಹೊಸವ್ರು ಯಾರಾದರೂ ಬಂದಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಬಿಡಿ ಪ್ಲೀಸ್. ಹೇಳ್ತಿದ್ದಾಗೆ ಬಂದ್ಬಿಟ್ವಿ ಇಲ್ಲಿ, ಸ್ವಲ್ಪ ದೂರ ಆಯ್ತು ಅಷ್ಟೇ. ಇವಾಗ ಸೀದಾ ಚಲ್, ಶಾರ್ಟ್ ಕಟ್ ನಡ್ಕೊ. ನಮ್ಮಪ್ಪ ಬರೋಕ್ಕಾಗ್ಲಿಲ್ಲ, ಅದು ಬೇರೆ ಇವತ್ತು ನಮ್ಮಮ್ಮ ಆಚೆ ಹೋಗ್ಬೇಕಂತ ಗಾಡಿ ತಗೊಂಡು ಹೋಗಿಲ್ಲ ನಾನು ಕಾಲೇಜ್ಗೆ, ಅದಕ್ಕೆ ಮನೇಲಿ ಬಿಟ್ಟಿದ್ದು, ಇಲ್ಲಾಂದ್ರೆ ಗಾಡಿಯಿಂದಾನೇ ಬರ್ತಿದ್ದೆ. ಸೊ ಇನ್ನೊಂದು ನಾಳಿದ್ದು ಥರ್ಟಿ ಫಸ್ಟು, ಥರ್ಟಿ ಫಸ್ಟಿಗೆ ನನ್ನ ಪ್ರೆಸೆಂಟೇಷನ್ ಐತೆ. ಇವತ್ತು ನೋಡಿದ್ರಲ್ಲ ಬಿ ಪ್ರೆಸೆಂಟೇಷನ್ ಬೆಳಗ್ಗೆ ಫಸ್ಟ್ ಪೀರಿಯಡಲ್ಲಿ, ಆ ಪ್ರೆಸೆಂಟೇಷನ್ ನಾನು ಮಾಡಬೇಕು. Literally P P T generate ಮಾಡೋಕ್ಕೆ ಬರಲ್ಲ ಇವಾಗ. ಇವತ್ತು ಫುಲ್ಲು ಪ್ರೆಸೆಂಟೇಷನ್ ಬಗ್ಗೆನೇ ಇದು ಮಾಡಬೇಕು. ನಾನು ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತ ಐತೆ ಈ ಸತಿ. ಥರ್ಟಿ ಫಸ್ಟಿಗೆ ನನ್ನ ಪ್ರೆಸೆಂಟೇಷನ್ ಇರೋದು.
ಡೇಟ್ ವೈಸ್ ಕೊಟ್ಟಿದ್ದಾರೆ ಸ್ವಲ್ಪ ಜನದು, ಅದಕ್ಕೆ ನಂದು ಥರ್ಟಿ ಫಸ್ಟ್ ಬಂದೈತೆ ಲಾಸ್ಟು. ಥರ್ಟಿ ಫಸ್ಟೇ ಲಾಸ್ಟ್ ಅಂತಿದ್ದಾರೆ ಮ್ಯಾಮು, ಅದು ಲಾಸ್ಟಲ್ಲಿ ಬಂದೈತೆ. ಸ್ವಲ್ಪ ನಾಲೆಜು ಸಿಗುತ್ತೆ ಹೆಂಗೆ ಪ್ರೆಸೆಂಟೇಷನ್ ಮಾಡೋದು, ಬೇರೆಯವ್ರು ಮಿಸ್ಟೇಕ್ಸ್ ಮಾಡಿದ್ರೆ ಆ ಮಿಸ್ಟೇಕ್ಸ್ ಮಾಡಬೇಡ್ದಂತ ಟ್ರೈ ಮಾಡ್ತೀನಿ. ಇದೊಂದು ಬೆನಿಫಿಟ್ ಸಿಕ್ಕೈತೆ ಲಾಸ್ಟ್ ಇರೋದು. ಮ್ಯಾಮ್ ವೀಡಿಯೋನು ಹಿಡಿತಾರೆ, ಅದು ಅದಕ್ಕೂ ಇಂಟರ್ನಲ್ ಮಾರ್ಕ್ಸ್ ಸಿಗುತ್ತೆ. ಸೊ ಇವಾಗ ನೆಕ್ಸ್ಟು ನೆಕ್ಸ್ಟ್ ಮಂತ್ ಫಾರ್ಟೀನ್ತೇ ಲೈಕ್ ಟರ್ಮ್ ಎಕ್ಸಾಮ್ ಬರುತ್ತೆ, ಸಮಿಟಿವ್ ಎಕ್ಸಾಮು ಏನೋ ಹೇಳ್ತಾರೆ, ಆ ಎಕ್ಸಾಮ್ಸ್ ಬರ್ತೈತೆ ಫಾರ್ಟೀನ್ತ್ಗೆ, ನೆಕ್ಸ್ಟ್ ಮಂತ್ ಫಾರ್ಟೀನ್ತ್ಗೆ. ಪ್ರಿಪೇರ್ ಆಗಬೇಕು ಅದಕ್ಕೂ, ಇವಾಗ ಫುಲ್ಲು ಪ್ರಿಪೇರ್ ಆಗಬೇಕು. ನೋಡೋಣ, ಎಕ್ಸಾಮ್ಸ್ ಟೈಮಲ್ಲೂ ಹಿಡಿತೀನಿ ವ್ಲಾಗು, ಆದರೆ ಅಷ್ಟೊಂದು ಇರಲ್ಲ ಕನ್ಸಿಸ್ಟೆನ್ಸಿ, ಟ್ರೈ ಮಾಡ್ತೀನಿ ಆದರೂ ಹಿಡಿಯೋಕ್ಕೆ. ಮತ್ತು ಡಿಸೆಂಬರಲ್ಲಿ ಫೈನಲ್ ಎಕ್ಸಾಮ್ಸ್ ಇರುತ್ತೆ, ಸೆಮ್ ಎಕ್ಸಾಮ್ಸು ಡಿಸೆಂಬರಲ್ಲಿ ಇರೋದು. ಬಂದೇ ಬಿಟ್ವಿ ಮನೆಗೆ. ಗೇಟ್ ದಾಲೆ ಕರೆ. ಸೊ ಗೇಟ್ ಓಪನ್ ಮಾಡಿದ್ದೀನಿ, ಇಗ್ಬೇಕು ಅವ್ನು ಒಳಗಡೆ. ಗೇಟ್ ದಾಲೆಕ ದೋಬಿ. ಹಾಂ, ಮನೆಗೂ ಬಂದ್ಬಿಟ್ಟೆ. ಸೊ ವ್ಲಾಗಿಗೆ ಇಲ್ಲೇ ಎಂಡ್ ಮಾಡಿಬಿಡ್ತೀನಿ, ಜಾಸ್ತಿ ಟೈಮ್ ಆಗಿಬಿಟ್ಟಿದೆ. So thank you for watching. ಇರ್ರಿ ಒಂದು ನಿಮಿಷ. ಹಾಯ್ ಬೋಲ್. ಹಾಂ, ಇವನು ಬಂದಿದ್ದಾನೆ ಅದನು ಅಜನು ಮದ್ರಸಕ್ಕೆ ಆತಾ. ಇವರು ಮದ್ರಸಕ್ಕೆ ಹೋಗ್ತಾರೆ, ಮದ್ರಸ. ಅದಕ್ಕೆ ಇಲ್ಲಿ ಮದ್ರಸ ಆದಮೇಲೆ ಇಲ್ಲಿ ಬರ್ತಾರೆ. ಮನೆಗೆ ಹೋಗೋಕ್ಕೆ ಟೈಮ್ ಸಿಗಲ್ಲ, ಎಂತಕ್ಕಂದರೆ ಇವರು ಇವಾಗ ಬರ್ತಿದಾರಲ್ಲ ಆ ಟೈಮಲ್ಲಿ ನಾನು ಮನೆಗೆ ಬರ್ತೀನಿ, ಅದಕ್ಕೆ ಮದ್ರಸ ಹೋಗೋಕ್ಕಾಗಲ್ಲ. ಮದ್ರಸ ಅಂದರೆ ಅದು ಅರಬಿಕ್ ಟ್ಯೂಷನ್, ಅರಬಿಕ್ ಟ್ಯೂಷನ್ ಅದು. ಸೊ ವ್ಲಾಗಿಗೆ ಇಲ್ಲೇ ಎಂಡ್ ಮಾಡ್ತೀನಿ. Thank you for watching, bye. Like and subscribe, share.